ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ, ನಾಳೆ ಹೊಸ ವರ್ಷ ಅಲ್ಲ, ಹೊಸ ವರ್ಷಕ್ಕೊಂದು ಗುರುವಾಣಿ ಏನು ತಿಳಿಸ್ತಾರೆ ಗುರುಗಳು ನಮ್ಗೆ, ಹೆಂಗೆ ಆಚರಣೆ ಮಾಡಂತಾರೆ ಹೊಸ ವರ್ಷಕ್ಕೆ, ಹೊಸ ವರ್ಷನ ಹೇಗೆ ಆಚರಣೆ ಮಾಡೋಣ ಅಂತ ನಮ್ಮ ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಆ್ಯಕ್ಚುಲಿ ಇದು ನಮ್ಮ ಹೊಸ ವರ್ಷ ಅಲ್ಲ ಇದು, ಯಾಕಂದರೆ 2026 ಜನವರಿ ಕ್ಯಾಲೆಂಡ್ರ ಹೊಸ ಹಬ್ಬ, ಹೊಸ ವರ್ಷ. ಹೀಗೆ ಕ್ಯಾಲೆಂಡ್ರ್ ಮೂಲಕ ಆಚರಣೆ ಮಾಡುವ ಹೊಸ ವರ್ಷ ಅಂತ ಅನ್ಕೋತೀನಿ. ನಮ್ಮ ಹಬ್ಬನೇ ಬೇರೆ, ಹೊಸ ವರ್ಷನೇ ಬೇರೆ. ಯಾವುದು ಅಂದ್ರೆ ಯುಗಾದಿ ಹಬ್ಬ. ಅದು ಪ್ರಕೃತಿನೇ ತಿಳಿಸ್ತೈತೆ ನಮಗೆ, ಇದನ್ನು ಹೊಸದಾಗಿ ಬಂತು ನೋಡು, ಹೊಸ ವರ್ಷ ಸ್ಟಾರ್ಟ್ ಆಯ್ತು ನಿಮಗೆ ಅಂತೇಳಿ ಪ್ರಕೃತಿ ತಿಳಿಸುವ ಹೊಸ ಹಬ್ಬ ಅದು. ಇದು ನಾವಾಗಿ ಮಾಡ್ಕೊಂಡಿರೋ ಕ್ಯಾಲೆಂಡ್ರ್ ಹಬ್ಬ ನೋಡಿರಿ. ಕ್ಯಾಲೆಂಡ್ರ್ ಹಬ್ಬ ಹೆಂಗೆ ಆಚರಣೆ ಮಾಡ್ತೀವಿ ನಾವು ಹೊಸ ವರ್ಷ? ರಾತ್ರಿ 12 ಗಂಟೆಗೆ ಎದ್ದೇಳೋದು, ಕೇಕ್ ಕಟ್ ಮಾಡೋದು, ಕುಡಿಯೋದು, ತಿನ್ನೋದು, ಮೋಜು ಮಸ್ತಿ ಮಾಡೋದು, ಹೆಣ್ಣು ಗಂಡು ಭೇದ ಭಾವ ಇಲ್ಲಾರ್ದೇ ಕುಡಿತದಿಂದ ತಿಂತ ಎಂಜಾಯ್ ಮಾಡೋದು ಒಳ್ಳೇದಾ? ಯಾವುದು ಒಳ್ಳೇದು ಹೇಳ್ರಿ? ನಮ್ಮ ಹಬ್ಬ ಆದ್ರೆ ಯುಗಾದಿ ಹಬ್ಬ, ಹೊಸ ವರ್ಷ ಪ್ರಕೃತಿನೇ ಹೇಳ್ತದೆ, ವಸಂತ ಕಾಲ, ವಸಂತ ಋತು ಸ್ಟಾರ್ಟ್ ಆಗ್ತದೆ. ಅವಾಗ ಬಳ್ಳಿಗಳು, ಹೂ ಗಿಡಗಳು ಚಿಗುರ್ತಾವೆ, ಮಾಮರದ ಕೋಗಿಲೆ ಗಾನ ಹಾಡ್ತದೆ. ಕೋಗಿಲೆ ಗಾನದೊಂದಿಗೆ ಮತ್ತು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೆಲ್ಲ ಗೃಹಿಣಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿ, ಎಣ್ಣೆ ಸ್ನಾನ ಮಾಡಿ, ದೇವ್ರ ಪೂಜೆಗಳನ್ನು ಮಾಡಿ, ಎಲ್ಲ ಬಂಧು ಬಾಂಧವರನ್ನು ಕರೆದು ಹೊಸ ಹಬ್ಬ ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಉಟ್ಕೊಂಡು, ಹೊಸ ಭೋಜನ ಪ್ರಸಾದ, ಸಿಹಿ ಭೋಜನ, ಸಿಹಿ ಪ್ರಸಾದನ ಮಾಡಿ, ನೈವೇದ್ಯ ಮಾಡಿ, ದೇವ್ರಿಗೆ ನೈವೇದ್ಯ ಮಾಡಿ, ಪೂಜೆ ಮಾಡಿ, ಬೇವು ಬೆಲ್ಲದೊಂದಿಗೆ ಕಹಿ ಸಿಹಿ ಎರಡೂ ಜೀವನದಾಗ ಅದಾವಪ್ಪ, ಇರಲಿ, ಎರಡನ್ನೂ ಸರಿ ಸಮಾನಾಗಿ ತಗೊಂಡು ಜೀವಿಸ್ತೀವಿ ಅಂಥೇಳಿ ಹಾಗೆ ನಾವು ಆಚರಣೆ ಮಾಡ್ತೀವಿ. ಅದು ಎಷ್ಟು ಸರಿ ಅಲ್ಲ, ಸರಿ ಅನ್ನಿಸ್ತಲ್ಲ, ಬ್ರಾಹ್ಮಿ ಮುಹೂರ್ತ ಹೇಳ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಇವ್ರು ನೋಡಿರಿ, ರಾಕ್ಷಸ ಸಮಯ, ರಾಕ್ಷಸ ಸಮಯ 12 ಗಂಟೆಗೆ ರಾಕ್ಷಸರು ಎದ್ದು ಓಡಾಡೋ ಸಮಯದಾಗ ಕೇಕ್ ಕಟ್ ಮಾಡ್ತಾರೆ. ಏನು ಕೇಕ್ ಆರೋಗ್ಯಕ್ಕೆ ಒಳ್ಳೆಯದಾ? ಹ್ಞೂ. ಮತ್ತು ಗಂಡು ಹೆಣ್ಣು ಭೇದ ಎಲ್ಲ ಇಲ್ಲಾರ್ದೇ ಕುಡಿತಾ ತಿಂತಾ ಇರ್ತಾರೆ. ಈ ಥರ ಆಚರಣೆ ಮಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಈ ಕ್ಯಾಲೆಂಡ್ರ ಮೂಲಕ ಹೊಸ ವರ್ಷ ಆಚರಣೆ ಮಾಡುವವರಿಗೆ ಹಾರ್ದಿಕ ಶುಭಾಶಯಗಳು ತಿಳಿಸ್ತೀನಿ ನಾನು, ಕ್ಯಾಲೆಂಡ್ರ್ ಮೂಲಕ ಮಾಡೋರಿಗೆ. ಆದರೂ ಕೂಡ ಯಾವುದೋ ಈ ಥರ ಮಾಡ್ತೀರಲ್ಲ, ಹೇಗಿರಬೇಕು ಹೊಸ ವರ್ಷ, ಹೇಗೆ ಸ್ಟಾರ್ಟ್ ಮಾಡಬೇಕು ನಾವು?
ವರ್ಷಗಳು ಹೋಗ್ತಾವ, ಆದ್ರೆ ವರ್ಷಕ್ಕೆ ಜೀವನ ತುಂಬಲಿಲ್ಲ, ತುಂಬಲಿಲ್ಲ. ನಾವು ಇನ್ನೂ ನಾವು ತುಂಬೀವಿ ಅಂತ ಅನ್ನೋಕ್ಕಾತ್ರ ಈಗ 45 ವರ್ಷ ಆಯಿತು. ಈಗ 5 ವರ್ಷ ಏನಾರ ಈ ಹೊಸ ಜೀವನಕ್ಕೆ ಜೀವ ತುಂಬಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಈ 4-5 ವರ್ಷ ಹಿಂದೆ ಈ ನರಕ ಯಾತನೆ ಅನುಭವಿಸಿರೋರು ನಾವು. ಈ ಆನಾಪಾನಸತಿ ಧ್ಯಾನ ಪತ್ರಿಜಿಯವರ ನಮಗೆ ದೊರಕಿದ ಮೇಲೆ, ಅವರ ಆಶ್ರಯದ ಮೇಲೆ ನಾವು ಇವಾಗ ಬೆಳೀತಾ ಇದ್ದೀವಲ್ಲ, ಭಾಳ ಆನಂದದ ಸುಖದ ಜೀವನ, ಸ್ವರ್ಗಮಯ ಜೀವನ ಆಗೈತಿ. ಅದಕ್ಕೆ ಈ ಸ್ವರ್ಗಮಯ ಜೀವನ ಯಾಕೆ 40 ವರ್ಷ ಕಾಣ್ಲಿಕ್ಕೆ ಆಗಲಿಲ್ಲ. ಎಲ್ಲ ದುಡ್ಡು ಇತ್ತು, ಹಣ, ಆಸ್ತಿ, ರೊಕ್ಕ, ಗಂಡ, ಮನೆ, ಮಕ್ಕಳು, ಮಂದಿ ಮಕ್ಕಳು ಎಲ್ಲರೂ ಇದ್ದರು. ಆದರೂ ಕೂಡ ಈ ಆನಂದನ ಅಲ್ಲಿ ಸಿಕ್ಕಿರಲಿಲ್ಲ. ಈ ಆನಂದ ಸಿಗಬೇಕು ಅಂದರೆ ಏನು ಮಾಡಬೇಕು, ಈ ವರ್ಷ ಹೊಸ ಆಚರಣೆಯಲ್ಲಿ ಹೇಗಿರಬೇಕು ಅಂತ ಒಂದು ಸಣ್ಣ ಕಥೆಯ ಮೂಲಕ ದೃಷ್ಟಿ ಬದಲಿಸಿ ನೋಡಿದ್ರೆ ಸೃಷ್ಟಿಯಾದೀತು, ದೃಷ್ಟಿ ಬದಲಿಸು ಹೊಸ ಸೃಷ್ಟಿಯಾದೀತು ಅಂತ ಗುರುಗಳು ಹೇಳ್ತಾರಲ್ಲ. ನಾವು ನೋಡುವ ನೋಟ ಬದಲಾಗಬೇಕು. ನೋಟ ಬದಲಾತಂದ್ರೆ ಆವಾಗ ನಾವು ಹೊಸದನ್ನು ಕ್ರಿಯೇಟ್ ಮಾಡೋಕ್ಕಾಗ್ತದೆ. ಅದೇ ರಾಗ ಅದೇ ಹಾಡು, ಏ ಅವ್ರು ಹಂಗೆ ಕಮೆಂಟ ಜಜ್ಮೆಂಟ ಕಂಪ್ಲೇಂಟ ಮಾಡ್ಕೋತ ಹೋದ್ವಿ ಅಂದ್ರೆ ಅದೇ ಎಲ್ಲಿ ಹೋದ್ರು ಅಲ್ಲಿ. ಇದು ಒಂದು ಸಣ್ಣ ಕಥೆಯ ಮೂಲಕ ಹೇಳ್ತೀನಿ. ಒಂದು ಊರಲ್ಲಿ ಅಗಸಿಯಲ್ಲಿ ಆವಾಗ ವೃದ್ಧರು ಕೂತ್ಕೋತಿದ್ರಲ್ಲ, ಅಗಸಿಲಿ ಕುಂಡಿರ್ತಾರಲ್ಲ, ಹಂಗೆ ಕೂತಿದ್ರಂತ ಒಬ್ಬ ಅಜ್ಜ ಒಬ್ಬ ಬಂದಂತ ಒಂದು ಹೆಗ್ಲಿಗೆ ಬ್ಯಾಗ್ ಹಾಕ್ಕೊಂಡು ಬಂದು ಅವ್ರಿಗೆ ಕೇಳಿದ್ರಂತ, ಅಜ್ಜ ಈ ಊರು ಹೆಂಗೆ, ನಾ ಈ ಊರೊಳಗೆ ಜೀವಿಸ್ಬೇಕಂತ ಬಂದೀನಿ, ಜೀವನ ಮಾಡಕ್ಕೆ ಬಂದೀನಿ, ಈ ಊರು ಹೆಂಗೆ ಅಂತ ಕೇಳ್ತಾರೆ. ಆವಾಗ ಆ ಅಜ್ಜ ಕೇಳ್ತಾರಂತ ಅವ್ರಿಗೆ, ನೀ ಎಲ್ಲಿಂದ ಬಂದಿದ್ದೀಯ? ನಾ ಇಂಥ ಊರಿಂದ ಬಂದೀನಿ. ಏನಾಯ್ತು ಅಲ್ಲಿ? ನಾನು ಅಲ್ಲಿ ಮತ್ತು ನಿನಗೇನಾಯಿತು, ಅಲ್ಲಿ ಜನ ಹೇಗಿದ್ದಾರೆ ಮತ್ತು? ಇಲ್ಲರಿ ಭಾಳ ಕೆಟ್ಟ ಜನ ಇದ್ರು, ಭಾಳ ಕೆಟ್ಟ ಜನ, ಒಳ್ಳೆಯ ಜನ ಇಲ್ಲ, ತುಂಬ ಕಷ್ಟ ಕೊಡ್ತಿದ್ರು ನನಗೆ, ಮತ್ತು ಒಳ್ಳೆಯ ಜನ ಇಲ್ಲ ಅಲ್ಲಿ, ಕೆಟ್ಟವ್ರಾರ ಅಂತ ಹೇಳಿ ಇಲ್ಲಿಗೆ ಬಂದೀನಿ. ಇಲ್ಲಿ ಈ ಊರಿನ ಜನ ಹೇಗೆ ಅಂತ ಅವನಿಗೆ ಕೇಳ್ದ. ಅವ್ನು ಕೇಳೋಣ, ಅವ ಅಜ್ಜ ಹೇಳ್ತಾರೆ, ವೃದ್ಧ ಆವಾಗಿನ ವೃದ್ಧರು ಹೇಗಿದ್ರಂದ್ರೆ ಆಗಿನವರು ಈ 100 ವರ್ಷ ಹಿಂದೆ ನ್ಯಾಯ ಕೋರ್ಟು ಕಚೇರಿ ಏನಿರಲಿಲ್ಲ. ಅವರೇ ನ್ಯಾಯಾಧೀಶರು, ಊರಲ್ಲಿರುವ ಹಿರಿಯ ವ್ಯಕ್ತಿ ಅಜ್ಜ ವ್ಯಕ್ತಿಗಳೇ ನ್ಯಾಯಾಧೀಶರಾಗಿರ್ತಿದ್ರು. ಹಾಗಾಗಿ ಅವ್ರು ಏನು ಮಾಡಿದ್ರಂತ, ನೀ ಇಲ್ಲ, ಆ ಊರಿನಕ್ಕಿಂತ ಜನ ಈ ಊರು ತುಂಬ ಕೆಟ್ಟವ್ರು ಅದಾರ, ಬಹಳ ಒಳ್ಳೆಯ ಜನ ಅಲ್ಲ ಇಲ್ಲಿ, ತುಂಬ ಕೆಟ್ಟವ್ರು ಅದಾರ ಅಂತಂದು. ನಾವು ಕೆಟ್ಟವ್ರಿತ್ತಂದ್ರೆ ಮತ್ತು ನಾನ್ಯಾಕೆ ಇಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂತ ನಾನು ಹೋಗ್ತೀನಿ ಅಂತ ಹೋದ್ನಂತ. ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಆಗೋಣ ಮತ್ತೊಬ್ಬ ಬಂದಂತ. ಮತ್ತೊಬ್ಬ ಬಂದು ಹೇಳ್ದಂತ, ಅಜ್ಜ ನಾನು ಇಲ್ಲಿ ಆ ಮುದುಕಕ್ಕೆ ಕೇಳ್ದಂತ ಮತ್ತು, ನಾನು ಈ ಊರಲ್ಲಿ ಜೀವಿಸ್ಬೇಕಂತ ಇದ್ದೀನಿ, ಮತ್ತು ಹೇಗೆ ಈ ಊರು ಅಂತ ಕೇಳ್ದ. ಮತ್ತು ನೀ ಎಲ್ಲಿಂದ ಬಂದಿಯಪ್ಪ ಅಂತ ಕೇಳ್ದ. ನೀ ಎಲ್ಲಿಂದ ಬಂದ? ನಾನು ಈ ಊರಿಂದ ಬಂದೀನಿ. ಮತ್ತು ಆ ಊರಿನ ಜನ ಹೇಗಿದ್ದರು ಅಂತ. ಆ ಊರಿನ ಜನ ಹೇಗಿದ್ರು ಅನ್ನೋ, ಆ ಊರಿನ ಜನ ತುಂಬ ಒಳ್ಳೆಯವರಿದ್ದರು, ಬಹಳ ಒಳ್ಳೆಯವರು. ನಾನೆಲ್ಲ ಕೆಲ್ಸಕ್ಕೆ ಹೋದಾಗ ಮತ್ತು ನನ್ನ ಮನೆಯಲ್ಲಿ ಏನಾರು ತೊಂದರೆಗಳಾದಾಗ ನನಗೆ ಕಷ್ಟಕ್ಕೆ ಆಗ್ತಿದ್ರು. ಮನೆಯಲ್ಲೆಲ್ಲ ಊರಲ್ಲೆಲ್ಲ ಪ್ರೀತಿಯಿಂದ ನೋಡ್ಕೋತಿದ್ರು ನನಗೆ. ನನ್ನ ಮನೇನ ಕಷ್ಟ ಬಂತು ಅಂದ್ರೆ ಅವರೇ ನನಗೆ ಸಹಾಯ ಮಾಡ್ತಿದ್ರು. ನಾನು ಊರ ಕಡೆ ಹೊರಗಡೆ ಕೆಲಸಕ್ಕೆ ಎಲ್ಲಾರು ಹೋದಾಗ ಏನಾರು ಅನ್ನ ಆಹಾರ ಕಡಿಮೆ ಬಿತ್ತು ಅಂದರೆ ನನ್ನ ಮನೆಗೆ, ನನ್ನ ಸಂಸಾರಕ್ಕೆ ಅವರೇ ಕೊಟ್ಟು ತೂಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು. ಅಷ್ಟು ಒಳ್ಳೆಯ ಜನ ಇದ್ದರು ಅವರು ಅಂತ ಹೇಳ್ತಾರೆ. ಮತ್ತು ಈ ಊರಿನ ಜನ ಹೇಗೆ ಅಂತ ಕೇಳ್ತಾರೆ. ಹಂಗೆ ಕೇಳೋಣ, ಹೇ ಈ ಊರಿನ ಜನ ಆ ಊರಿನಕ್ಕಿಂತಲೂ ಚೆನ್ನಾಗದಾರ, ಒಳ್ಳೆಯವ್ರು ಅದಾರ, ತುಂಬ ಒಳ್ಳೆಯವ್ರು ಅದಾರ ಇಲ್ಲಿ, ನೀನು ಆರಾಮಾಗಿರ್ಬೋದು ಇಲ್ಲಿ ಅಂತ ಹೇಳ್ತಾರೆ. ನೋಡ್ರಿ, ಅದೇ ಊರು ಆವಾಗ ಬಂದವನಿಗೆ ಹಾಗೆ ಹೇಳಿದ್ರು, ಕೆಟ್ಟವ್ರು ಅದಾರ ಇಲ್ಲಿ ಅಂತ ಹೇಳಿದ್ರು. ಅದೇ ಊರಿನ ಜನಗಳಿಗೆ ಅದೇ ಅಜ್ಜನೇ. ಇವ್ನಿಗೆ ಮಾತ್ರ ಇಲ್ಲ, ಚೆನ್ನಾಗಿ ಅದಾರ, ಒಳ್ಳೆ ಜನ ಅದಾರ ಇಲ್ಲಿ, ನೀನು ಇರ್ಬೋದು ಅಂತ ಹೇಳಿದ್ರು. ಯಾಕೆ ಯಾಕೆ ಅಂದರೆ ನಾವು ನೋಡುವ ದೃಷ್ಟಿ ಮೇಲೆ ಹೋಗ್ತದೆ, ನಮ್ಮ ಭಾವನೆ ಮೇಲೆ ನಾವು ಎಲ್ಲಿದ್ರು ಹೋತೋ. ನಾವು ಧ್ಯಾನ ಮಾಡೋರು, ಇವಾಗ ಧ್ಯಾನ ಮಾಡೋ ನಮ್ಮ ಗುರು ಹೇಳ್ತಾರೆ, ಹಿಮಾಲಯಕ್ಕೆ ಹೋಗಬೇಕಾಗಿಲ್ಲ ಧ್ಯಾನ ಮಾಡೋಕ್ಕೆ, ಇಲ್ಲೇ ನಮ್ಮ ಬೆಡ್ರೂಮಲ್ಲಿ ನಾವು ಎಲ್ಲಿ ಕೂತೀವಿ ಅಲ್ಲೇ ಕೂತು ಧ್ಯಾನ ಮಾಡೋದು ಹಿಮಾಲಯದಾಗ ಕೂತಂಗೇ ಇರ್ತೈತೆ. ಹಂಗೆ ನಮ್ಮ ನೋಡೋ ದೃಷ್ಟಿ, ಮನಸ್ಥಿತಿ, ಹಿಮಾಲಯಕ್ಕೆ ಹೋಗಿಯೂ ಕೂಡ ಒಳಗಡೆ ಗದ್ದಲ ಹಾಕ್ಕೊಂಡು ಹಿಮಾಲಯಕ್ಕೆ ಹೋದ್ರೆ ಏನು ಪ್ರಯೋಜನ? ಹಂಗೆ ಇಲ್ಲೇ ಕೂತು ಶಾಂತವಾಗಿದ್ದೆ ಅಂದ್ರೆ ಅದೇ ಹಿಮಾಲಯ. ಹಾಗಾಗಿ ಅವನ ಹೇಳ್ತಾನೆ, ನೋಡೋ ದೃಷ್ಟಿ ಬದಲಾಯಿಸು, ದೃಷ್ಟಿ ಬದಲಿಸಿ ನೋಡು ಸೃಷ್ಟಿ ಆದೀತು ಅಂತ ಗುರುಗಳು ಹೇಳ್ತಾರೆ. ಅಲ್ಲ, ಹಿಂಗೆ ನಾವು ನೋಡೋ ದೃಷ್ಟಿ ಕಮೆಂಟ ಜಜ್ಮೆಂಟ ಮಾಡ್ತಾ ಹೋಗ್ಬಾರ್ದು. ಆದರೂ ಕೂಡ ಏನಾಗ್ತದ, ಹೊಸ ವರ್ಷ ಬರ್ತಾನೆ ಇರ್ತಾವ, ಹೋಗ್ತಾನೆ ಇರ್ತಾವ. ನಮ್ಮ ಓದು 23 24 ಎಲ್ಲ ವಯಸ್ಸು ಹೋಗ್ತದೆ. ಬರ್ತಡೇ ಮಾಡ್ಕೋತೀವಿ, ಎಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ವರ್ಷದ್ದು. ಹೆಂಗೆ ಮಾಡ್ತೀವಿ ಅಂದ್ರೆ ಒಂದು ವರ್ಷದ ಆಯುಷ್ಯಕ್ಕೆ ಹೋಯ್ತಂತ ಯಾರೂ ವಿಚಾರ ಮಾಡಲ್ಲ. ಆಯುಷ್ಯ ಇತ್ತು, ಒಂದು ವರ್ಷದ ಆಯುಷ್ಯದ ಜೊತೆ ಆ ವರ್ಷ ಏನು ಮಾಡಿದ್ವಿ ನಾವು ಸಾಧನೆ, ಎಷ್ಟು ಇತ್ತು ನಮ್ಮ ಮನಸ್ಥಿತಿ, ಏನೇನು ಮಾಡಿದ್ವಿ, ಒಳ್ಳೇದು ಮಾಡಿದ್ವಾ ಕೆಟ್ಟದ್ದು ಮಾಡುವ ನೋಡೋಕೆ ಬರೀ ಜ್ಞಾನ ಇಲ್ಲ, ನೋಡಲ್ಲ, ಅದು ಸಾಧನೆಯೂ ಇಲ್ಲ. ಒಂದು ಏನೋ ಹೊಸ ವರ್ಷ ಬಂದಿದ್ದ ತಕ್ಷಣ ಸಂಕಲ್ಪ ಮಾಡ್ಕೊಂಬಿಡೋದು, ನಾನು ಈ ಥರ ಜಾಬಿಗೆ ತೊಗೊಂಡೇ ತಗೋತೀನಿ, ನಾನು ಈ ಥರ ಓದೇ ಓದ್ತೀನಿ, ನಾನು ಅಲ್ಲಿ ಹೋಗೇ ಹೋಗ್ತೀನಿ, ಅಂಥ ಮನೆ ಕಟ್ಟಿಸ್ತೀನಿ, ಅಂಥ ಹೊಲ ಕಟ್ಟಿಸ್ತೀನಿ, ಹೊಲ ತಗೋತೀನಿ, ಇದನ್ನೇ ಮಾಡಿದ್ವಿ ಹೊರತಾಗಿನೂ. ಆದ್ರೆ ನಾನು ಇನ್ನೂ ಒಂದು ಈ ದೇಹಕ್ಕಾಗಿ ಆರೋಗ್ಯಕ್ಕಾಗಿ ಯಾರು ಈ ವರ್ಷ ನಾನು ತುಂಬ ಆರೋಗ್ಯವಾಗಿರ್ತೀನಿ, ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಆರೋಗ್ಯವಾಗಿರ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡಿರೋರೇ ಇಲ್ಲ ಅಂತೀನಿ. ಯಾಕಂದರೆ ತುಂಬ ಬ್ಯುಸಿಯಾಗಿಬಿಟ್ರು ಜನ, ಒತ್ತಡ ಒತ್ತಡ ಒತ್ತಡ. ಈ ಒತ್ತಡದಾಗ ಈ ದೇಹ ಸ್ಥಿತಿ ಕಡೆ ಮನಸ್ಥಿತಿ ಕಡೆ ಜನರು ಕಿವಿನೇ ಕೊಡಕತ್ತಿಲ್ಲ, ಒಳಗಡೆ ಇಳಿಲಾಕತ್ತಿಲ್ಲ, ಒಳಗೆ ನೋಡಾನೇ ಕತ್ತಿಲ್ಲ. ವರ್ಷ ಹೋಗ್ತಾವ, ಹಾಗೆ ಕಳೀತಾವಕ್ಕೆ ನಾವು ಜೀವ ತುಂಬಲಿಲ್ಲ. ಹಾಗಾಗಿ ಈ ವರ್ಷವೂ ಒಂದು ಸಂಕಲ್ಪ ಹಾಕ್ಕೊಳ್ಳೋಣ, ಹಾಕ್ಕೋಬೇಕು. ಏನು ಮಾಡಬೇಕು? ಕೆಟ್ಟದನ್ನು ಮಾಡಬಾರ್ದು, ಧರ್ಮದಿಂದ ಇರಬೇಕು, ಅಧರ್ಮ ಮಾಡಬಾರ್ದು ಅಂತ ಹಾಕ್ಕೊಳ್ಳೋಣ. ಅಂದ್ರೆ ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗ್ತದೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿಕೆ ನಮ್ಮ ಗುರುಗಳು ಹೆಂಗೆ ಪ್ರಕೃತಿಯ ನಿಯಮ ಐತಲ್ಲ ಹಂಗೆ ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗ್ತದೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗ್ತದೆ. ಅಂದ್ರೆ ಧರ್ಮ ಮಾಡಿದ್ರೆ ಒಳ್ಳೆಯದು. ಧರ್ಮ ಅಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಧರ್ಮ, ನಾಲ್ಕು ಜನಕ್ಕೆ ಕೆಟ್ಟದ್ದು ಮಾಡಿದಂದ್ರೆ ಅದೇ ಅಧರ್ಮ, ಅದೇ ಕೆಟ್ಟದ್ದು ಮಾಡಿದ್ರೆ ಅದೇ ಧರ್ಮ. ಮತ್ತು ನಾ ಏನು ಅನ್ಕೋತೀನಿ ಅದು ಆಗ್ತದಲ್ಲ, ಪ್ರಕೃತಿಯ ನಿಯಮ. ನನಗೇನು ಬೇಕಾಗ್ಯದ? ಹಿಂಸೆ ಆಗೋದು ಬೇಕಾಗ್ಯದ ಏನು? ಆರಾಮಾಗಿರೋದು ಬೇಕಾಗ್ಯದಲ್ಲ. ಆದ್ರೆ ಟೆಕ್ನಿಕ್ ಗೊತ್ತಾಯಿಲ್ಲ, ಸ್ಮಾರ್ಟಾಗಿ ಹೋಗೋದು ಗೊತ್ತಾಗ್ತಾಯಿಲ್ಲ ನಮಗೆ ಜನರಿಗೆಲ್ಲ. ನಾವು ಅಲ್ಲಿಂದ ಈಗ ಬಂದೇವಿ, ಈಗ ಅನ್ಸಕತ್ತದ ಶಾರ್ಟಾಗಿ ಜೀವನ ಮಾಡ್ಬೋದು ಆನಂದವಾಗಿ. ಯಾಕೆ ಹಿಂಸೆ ಮಾಡ್ಕೊತೀವಿ? ಹೊರಗಡೆ ಯುದ್ಧ ಮಾಡಾಕತ್ತೀವಿ ಯಾಕೆ? ಒಳಗಡೆ ಇಳಿದ್ರೆ ಈ ಏನು ಎಷ್ಟು ಆನಂದ ಐತೆಲ್ಲ ಅಂತ ಈಗ ಅನ್ಸಕತ್ತದ ನಮಗೆ. ಇಷ್ಟು ವರ್ಷ ನಾನು ಈಗ ಹೇಳೋಳಿಗೆ ನನಗೆ ಇಷ್ಟು ವರ್ಷ ಆದಮೇಲೆ ತಿಳಿಯಿತು. ಈ ತಿಳಿದಿದ್ದನ್ನು ಈಗ ನಿಮಗೆ ತಿಳಿಸ್ತಾ ಇರ್ತೇನೆ ಅಷ್ಟೇ. ಅಂದ್ರೆ ಕೆಟ್ಟದ್ದು ಮಾಡಿದ್ರೆ ಅಧರ್ಮ, ಒಳ್ಳೇದು ಮಾಡಿದ್ರೆ ಧರ್ಮ. ನಾಲ್ಕು ಜನಕ್ಕೆ ಒಳ್ಳೇದನ್ನು ಮಾಡ್ತಾ ಹೋಗೋಣ ಅಂತ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗ್ತದಲ್ಲ, ಅದಕ್ಕಾಗಿ ಈ ಇವತ್ತಿನ ಸಂಕಲ್ಪ ಏನು ಅಫರ್ಮೇಷನ್ಸ್ ಅನ್ರಿ, ಏನಾರ ಅನ್ರಿ, ಈ ಒಂದು ನಿರ್ಧಾರ ಗುರಿ ಅಂತ ಅನ್ಕೋತೀವಲ್ಲ, ಈ ಥರ ಒಳ್ಳೇದನ್ನು ಮಾಡೋಣ, ಎಲ್ಲರಿಗೆ ಒಳ್ಳೇದು ಮಾಡೋಣ, ಒಳ್ಳೇದಾಗ್ತದೆ ಅಂತ ಅಂತ ಹೇಳೋಣ. ಮತ್ತು ಹಂಗೆ ಶರೀರಕ್ಕೆ ಶರೀರ ಬೇಕಲ್ಲ ಒಳ್ಳೇದು ಮಾಡೋಕೆ, ಅದಕ್ಕಾಗಿ ಶರೀರ ಸಾಧನೆ. ಈ ಶರೀರ ಇದ್ರೇ ಪ್ರತಿಯೊಂದು ಜೀವನ, ಸಂಸಾರ, ಸಾಧನೆ ಎಲ್ಲನೂ ಕೂಡ ಆಗ್ತದಲ್ಲ. ಅದಕ್ಕಾಗಿ ಈ ಶರೀರಕ್ಕಾಗಿ ಶರೀರಕ್ಕೂ ಹಿಂಸೆ ಕೊಡೋಣ ಬೇಡ, ಮನಸ್ಸಿಗೂ ಹಿಂಸೆ ಕೊಡೋಣ ಬೇಡ ಅಲ್ಲ. ಎರಡೂ ಚೆನ್ನಾಗಿದ್ರೇ ಕೆಲಸ. ಎರಡು ದೇಹನೂ ಇರಬೇಕು, ಮನಸ್ಸೂ ಇರಬೇಕು. ಆವಾಗ ಮತ್ತು ದೇಹ ಒಳ್ಳೇದಾಗಿರಬೇಕು ಅಂದ್ರೆ ಏನು ಮಾಡ್ಬೇಕು ನಾವು? ದೇಹ ಆರೋಗ್ಯವಾಗಿರ್ಬೇಕೇನಂದ್ರೆ ಏನು ಮಾಡಬೇಕು? ಸಾತ್ವಿಕ ಆಹಾರ ಸ್ವೀಕಾರ ಮಾಡಬೇಕು. ಮಾನಸಿಕವಾಗಿ ಆರೋಗ್ಯವಾಗಿರಬೇಕು ಅಂದ್ರೆ ಏನು ಮಾಡ್ಬೇಕು ನಾವು? ಧ್ಯಾನ ಮಾಡಬೇಕು. ಪ್ರತಿದಿನ ಪ್ರತಿ ಕ್ಷಣ ಧ್ಯಾನ ಮಾಡ್ಬೇಕು ನಾವು. ಪ್ರತಿದಿನ ಧ್ಯಾನ, ಸತತವಾಗಿ ಧ್ಯಾನ ಮಾಡಬೇಕು. ಅಭ್ಯಾಸ ಮಾಡ್ಕೊಂಬಿಡ್ಬೇಕು ಅದು. ಪ್ರತಿದಿನ ಅಭ್ಯಾಸ ಮಾಡ್ತಾ ಮಾಡ್ತಾ ನಾವು ಏನಾರು ಕೆಲಸ ಬಿಡ್ತೀವೇನು ಮನೆಯಂದು? ಕಸ ಗುಡಿಸೋದು, ಅಡುಗೆ ಮಾಡೋದು, ಹೋಗೋದು ಬರೋದು, ಏನಾರು ಮನೆ ಕ್ಲೀನ್ ಮಾಡೋದನ್ನು, ನಮ್ಮ ಜಳಕ ಸ್ನಾನ ಊಟ ಬಿಡ್ತೀವೇನು? ಹಂಗೆ ಅದೇನು ಮಾಡಬೇಕು? ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಾಗ ಧ್ಯಾನ ಮಾಡಬೇಕು. ಈ ಧ್ಯಾನದಿಂದ ಏನು ಸಿಗ್ತದೆ? ಮನಸ್ಸಿನ ಆರೋಗ್ಯ, ಮನಸ್ಸಿಗೆ ಆರೋಗ್ಯ ಸಿಗ್ತದೆ. ಸಾತ್ವಿಕ ಆಹಾರದಿಂದ ದೇಹ ಆರೋಗ್ಯ ಆಗ್ತದೆ. ಇವೆರಡನ್ನ ಪರಿಪಾಲನೆಯಲ್ಲಿ ಇರೋಣ. ಹೊಸ ವರ್ಷಕ್ಕೆ ಒಂದು ಸಂಕಲ್ಪ ಗುರಿ ಹಾಕೊಬೇಕಲ್ಲ ನಾವು ಕೂಡ. ಸೃಷ್ಟಿ ಬದಲಾಯಿಸ್ಬೇಕು ನಾನು. ಮತ್ತು ದೇಹದ ಮೇಲೆ ಏನಿರಬೇಕು? ನಂಬಿಕೆ ಇರಬೇಕು. ನಮ್ಮ ದೇಹ ಭಾಳ ಮಾತು ಕೇಳ್ತೈತಿ, ಅದ್ರ ಮಾತು ಅದೂ ಹೇಳ್ತದ, ನಮ್ಮ ಮಾತು ಕೇಳ್ತದ ಕೂಡ. ಆದರೂ ಕೂಡ ಈ ದೇಹದ ಮಾತನ್ನು, ಈ ಶರೀರದ ಮಾತನ್ನು ಕೇಳಕ್ಕೆ ರೆಡಿ ಇಲ್ಲ ನಾವು. ಕೇಳಕ್ಕೆ ರೆಡಿ ಇಲ್ಲಲ್ಲ, ಅದು ಹೇಳ್ತಾನೆ ಇರ್ತದೆ, ಸಣ್ಣ ಹೇಳ್ತಾ ಇರ್ತದೆ, ನಮಗೆ ಕೇಳಿಸ್ತಾ ಇಲ್ಲ. ಯಾಕೆ ಹೇಳು? ನಾವು ಒತ್ತಡ ಜೀವನ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಮ್ಯಾಲ್ಗಡೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟವ. ಅಂಥ ಗದ್ದಲ ಒಳಗೆ ಈ ಸಣ್ಣ ಒಳಗಡೆಯಿಂದ ಗುರುಗಳು ಹೇಳ್ತಾ ಇರ್ತಾರೆ, ಒಳಗಡೆ ನನ್ನಲ್ಲಿರುವ ದೇವರು, ನನ್ನಲ್ಲಿರುವ ಗುರುಗಳು ಹೇಳ್ತಾರೆ, ಅದನ್ನು ಕೇಳಿಸೋದಿಲ್ಲ. ಇಲ್ಲಿ ಹೊರಗಡೆ ಶಾಂತ ಆದ್ವಿ ಅಂದ್ರೆ ಒಳಗಡೆ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಕ್ಕೆ ಚಲೋ ಆಗ್ತದೆ, ಅಂದ್ರೆ ಕೇಳಿಸ್ತದ. ಅಂದರೆ ಆವಾಗ ಒಳಗಡೆ ಬರುವ ಇಂಟ್ಯೂಷನು 100% ಕರೆಕ್ಟಾಗಿರ್ತಾವೆ. ಭಾಳ ಸರಿಯಾಗಿ ನಿರ್ಧಾರಗಳು ಒಳಗಡೆ ಬರ್ತಾವೆ ನಾವು ಹೊರಗಡೆ ಶಾಂತದಿಂದ ಇದ್ದಾಗ. ನೋಡಿರಿ, ಒಂದು ನೀರಲ್ಲಿ, ಒಂದು ಕೆರೆಯಲ್ಲಿ ನೀರಲ್ಲಿ ಒಂದು ಕಲ್ಲು ಒಗೆದ್ರೆ ಅಲೆಗಳು ಏಳ್ತಾವೆ. ಹಂಗೆ ಬಿಟ್ಟಿದ್ದೆ ಅಂದ್ರೆ ತಿಳಿಯಾಗಿದ್ವು ಅಂದ್ರೆ ಒಳಗಡೆ ಮೀನು, ಕಪ್ಪೆ, ಕಲ್ಲು, ಮಣ್ಣು, ಯಾವ ಹರಳು, ಕೆಂಪು ಹರಳು ಎಲ್ಲ ಕಾಣಿಸ್ತಾವಲ್ಲ, ಹುಳ ಹುಪ್ಪಟೆ ಎಲ್ಲ ನೀಟಾಗಿ ಕಾಣ್ತಾವೆ ತಿಳಿ ನೀರು. ಹಂಗೆ ನಮ್ಮ ಮನಸ್ಸನ್ನು ತಿಳಿ ಮಾಡಿಕೊಂಡು ಒಂದು ಸ್ವಲ್ಪ ಕೂಡಬೇಕು. ಆವಾಗ ಒಳಗಡೆ ನೀ ಏನು ಮಾಡ್ತಿ, ಏನು ಮಾಡ್ಲಕತ್ತಿದಿ, ಏನು ಮಾಡಿದ್ರೆ ಸರಿ ಆಗ್ತದೆ, ಈ ವರ್ಷ ಹೆಂಗೆ ಪರಿಪಾಲನೆ ಇರ್ತಿ ನೀನು, ಆಚರಣೆ ಏನಿರಬೇಕು ಅಂತ ಗೊತ್ತಾಗ್ತದೆ. ಬರೇ ಮೇಲ್ ಮೇಲೆ ಗದ್ದಲ್ದಾಗ ಇವತ್ತು ನಾ ಇಂಜಿನಿಯರ್ ಆಗಲೇಬೇಕು, ನಾ ಇಂಥದ್ದೊಂದು ಬಿಲ್ಡಿಂಗ್ ಮನೆ ಕಟ್ಟೇಬೇಕು, ನಾ 10 ಎಕರೆ ಹೊಲ ತಗೊಳ್ಳೇಬೇಕು, ಇಂಥವೆಲ್ಲ ಸಂಕಲ್ಪ ಗದ್ದಲೊಳಗೆ ಟ್ರಾಫಿಕ್ ಜಾಮ್ ಭೌತಿಕ ಜೀವನದೊಳಗೆ ನಾವು ಇದ್ದೇವಂದ್ರೆ ಆರೋಗ್ಯನೂ ಕೆಟ್ಟೋಗ್ತಾವ, ಮಾನಸಿಕವಾಗಿ ಕೂಡ ಕುಂದುತ್ತೀವಿ. ಅದಕ್ಕೆ ಹೋದ ವರ್ಷ ನೋಡ್ರಿ ಹೆಂಗಿತ್ತು, ಯಾರಿಗಾರ ಕೇಳ್ರಿ ಸದ್ದ, ಹೋದ ವರ್ಷ ಹೆಂಗೆ, ಏ ತುಂಬ ಹೈರಾಣ ರೀ, ಭಾಳ ಕಷ್ಟ ಇತ್ತು. ನೋಡೋ ದೃಷ್ಟಿನೇ ಬದಲಾಯಿಸ್ಕೊಳ್ಳಿಲ್ಲ, ಕಷ್ಟ ಆಗಲಿ ನಮಗೆ. ಇವಾಗ 4 ವರ್ಷದಿಂದ ನಮ್ಗೆ ಕಷ್ಟ ಅನ್ಸಲ್ಲ ಏನು. ಯಾಕೆ ಹೇಳು? ಏ ನಾವು ಬೇರೆ ಇದ್ದೀವಿ ನಿಮ್ಮಂಗೆ ನಾವು ಕೂಡ. ಯಾಕೆ ಇವಾಗೆಲ್ಲ ಕೂಡ ಸರಳ ಸ್ವೀಕಾರ ಮಾಡ್ಕೊತೀವಿ, ಎಷ್ಟು ಬೇಕೋ ಅಷ್ಟೇ ಅಟ್ಯಾಚ್ಮೆಂಟ್ ಹಚ್ಕೊಂಡಿವಿ. ಇದು ಎಲ್ಲಿ ಸಿಗ್ತದೆ? ಧ್ಯಾನದಲ್ಲಿ ಸಿಗ್ತದೆ. ಧ್ಯಾನ ಮಾಡಿ ಸುಮ್ಮ ಕೂತ್ರೆ ಒಳಗಡೆ ಇರೋದೆಲ್ಲ ಕಾಣಿಸ್ತದೆ, ಎಷ್ಟು ಬೇಕು ಬೇಡಗಳು ಗೊತ್ತಾಗ್ತಾವೆ. ಹಾಗಾಗಿ ಏನು ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಾಗ ನನಗಾಗಿ 1 ಗಂಟೆ ಧ್ಯಾನ ಮಾಡಬೇಕು. ಇಷ್ಟೇ, ತುಂಬ ಸರಳದ, ಸ್ಮಾರ್ಟ್ ಆ್ಯಂಡ್ ಏನು short and sweet, short and ಸ್ವೀಟಾಗಿ ನಾವು ಆನಂದ ಕಂಡ್ಕೊಳ್ಳೋದಿದು. ತುಂಬ ಹರಸಾಹಸ ಯುದ್ಧ ಮಾಡೋದು ಬೇಕಾಗಿಲ್ಲ. ಇಲ್ಲೇ ಒಳಗಡೆ ಮನಸ್ಸಿನಲ್ಲಿ ಆ ಅಫರ್ಮೇಷನ್ಸ್ ಏನು, ಸಾತ್ವಿಕ ಆಹಾರ ಸೇವಿಸ್ತಾ ಸಾತ್ವಿಕ ಮಾತುಕತೆ, ಸಕಾರಾತ್ಮಕ ಆಲೋಚನೆ. ಯಾವತ್ತೂ ಸಕಾರಾತ್ಮಕ ಏನಾಯ್ತು ರೀ, ಯಾವತ್ತು ನೋಡಿದ್ರು ನನಗೆ ಅದು ಇಲ್ಲ, ಇದು ಇಲ್ಲ, ಅದು ಇಲ್ಲ, ಇದು ಇಲ್ಲ, ಅವೆಲ್ಲ ಬಿಟ್ಟು ಬಿಡ್ರಿ. ಯಾಕಿಲ್ಲ, ಎಲ್ಲ ಐತಿ, ಏನು ಕಡಿಮೆ ಆಗೈತೆ ನಮಗೆ? ಎಲ್ಲ ಕೊಟ್ಟು ಕಳ್ಸ್ಯಾನ ಸೃಷ್ಟಿಕರ್ತ, ಸೃಷ್ಟಿ ಮಾಡ್ಯಾನ. ಏನು ಮಾಡ್ಯಾನ? ಎಲ್ಲ ಪ್ರಾಣಿ 84 ಲಕ್ಷ ಜೀವರಾಶಿಗಳ ಜೊತೆ ನಾವು ಸೃಷ್ಟಿಯಾಗಿವೆಲ್ಲ. ಅದರಲ್ಲಿ ಶ್ರೇಷ್ಠವಾದ ಜನ್ಮ ನಮ್ಮದು ಮಾನವ ಜನ್ಮ.
ಈ ಶ್ರೇಷ್ಠವಾದ ಜನ್ಮನ ನೋಡ್ರಿ, ಒಂದು ಇವಾಗ ನಾಯಿ, ಬೆಕ್ಕು ಮತ್ತು ಅವೆಲ್ಲ ಗಿಡ, ಪಕ್ಷಿ, ಪ್ರಾಣಿಗಳು ಎಷ್ಟು ಆರಾಮಾಗ್ಯದಾವ. ಯಾವ ರೂಲ್ಸ್ ಇಲ್ಲ ಅವಕ್ಕೆ. ಅವು ಆರಾಮಾಗಿ ಜೀವಿಸಕತ್ತಾವ. ಅವನು ಬಂದು ನಮ್ಮಂಗೆ ಬಂದಾರ ಅವರು. ನಾವು ಇಷ್ಟು ಮಾನವರಾಗಿ ನಮ್ಮನ್ನು ಪ್ರೀತಿಯಿಂದ ದೇವ ಸೃಷ್ಟಿಕರ್ತ ಏನು ಮಾಡ್ಯಾನ, ಒಂದಿಷ್ಟು ಬುದ್ಧಿಶಕ್ತಿ ಅಂತ ಹಾಕ್ಯಾನ ನೋಡ್ರಿ, ತಿಳುವಳಿಕೆ ಅಂತ ಹಾಕ್ಯಾನ. ಯಾಕಂದ್ರೆ ನಮ್ಮ ಮ್ಯಾಲೆ ಭಾಳ ಪ್ರೀತಿ ಅಂತ ದೇವ್ರಿಗೆ. ಸೃಷ್ಟಿ ಮಾಡುವಾಗ ಬ್ರಹ್ಮಂಗ ನಮಗೆ ಮಾನವ್ರ ಮೇಲೆ ಜರ ಜಾಸ್ತಿ ಪ್ರೀತಿ ಮಾಡ್ದಂತ ಕೊಟ್ಟನಂತ, ಎಲ್ಲನೂ ಸೃಷ್ಟಿ ಮಾಡ್ದಂತ. ನಮಗೆ ಹೆಚ್ಚಿಗೆ ಏನು ಕೊಟ್ಟ? ತಿಳುವಳಿಕೆ, ಜ್ಞಾನ ಇದನ್ನು ಕೊಟ್ಟ ಕಳಿಸಿದ್ದಕ್ಕೆ ಅವರು ಅವನೇನು ಚೆನ್ನಾಗಿ ಬಳಸ್ಕೊರಿ ಅಂತ ತಿಳುವಳಿಕೆ ಚೆನ್ನಾಗಿ ಅದನ್ನು ಬಳಸ್ಕೊಂಡ್ರಿ ಅಂತ ಜೀವಿಸಿ ಬನ್ನಿರಿ ಆರಾಮಾಗಿ ಅಂತ ಕೊಟ್ಟು ಕಳ್ಸ. ಆದ್ರೆ ನಾವೇನು ಮಾಡಿದ್ವಿ, ನಾವು ಅದನ್ನು ಹೆಚ್ಚಿಗೆ ದುರುಪಯೋಗ ಪಡಿಸ್ಕೊಂಡು ಏನು ಮಾಡಿದ್ವಿ, ಅವನಂಗೆ ನಾನು ಕಂಪ್ಯಾರಿಸನ್ ಜೀವನ ನಡೆಸಿದೆ. ಹಕ್ಕಿಗೆ ಹಾರಕ್ಕೆ ಕೊಟ್ಟು ನನಗೆ ರೆಕ್ಕೆ ಕೊಡಲಿಲ್ಲ, ಮೀನಿಗೆ ಈಜಾಡಕ್ಕೆ ಬಿಟ್ಟು, ಆ ಮೀನು ನನಗೆ ಒಳಗೆ ಹೋದ್ರೆ ಉಸಿರು ಕಟ್ಟಂಗೆ ಆಗ್ತದೆ. ಮತ್ತು ಈ ಥರ ಎಲ್ಲ ಹಕ್ಕಿಗೆ ಕೋಗಿಲೆಗೆ ಹಾರೋ ಗಂಟ್ಲು ಕೊಟ್ಟು ನನಗೆ ಹಂಗೆ ಹಾಡಕ್ಕೆ ಬರೋದಿಲ್ಲ. ಇವೆಲ್ಲ ಕಂಪ್ಯಾರಿಸನ್ ಮಾಡಿಕೊಂಡು ಹಿಂಸೆ ಮಾಡ್ಕೊಳಕತ್ತೆ ನಾನಿಲ್ಲಿ. ನನಗೆ ಕಡಿಮೆ ಆಗಿದ್ದೇನಿಲ್ಲ ಇಲ್ಲಿ. ಆರಾಮಾಗಿ ಉಸಿರೈತಿ, ಭೂತಾಯಿಗೆ ಅನ್ನ ಕೊಡ್ತಾಳೆ, ಆಕಾಶ ಐತಿ, ಭೂಮಿ ಐತಿ, ಜೀವ್ಸಕ್ಕೆ ಪಂಚಭೂತಗಳಿಂದ ಆದ ಶರೀರ, ಪಂಚಭೂತಗಳಿಂದ ಪಂಚಭೂತಗಳ ಪ್ರಕೃತಿ. ಅವ್ರು ಇರ್ಲಾರೆ ನಾನಾಗೋದು ಇರುವುದಿಲ್ಲ. ಇನ್ನು ಒಂದಿಷ್ಟು ಹಣ, ದುಡ್ಡು, ಅವು ಮನೆ, ಬಂಗಾರ, ಬಂಧು ಬಾಂಧವರು ಇರಲಿಲ್ಲ ಅಂದ್ರೆ ನಡಿತೈತಿ. ಅತಿ ಮುಖ್ಯವಾಗಿರೋದು ಆಹಾರ, ನೀರು, ಗಾಳಿ, ಬೆಳಕು, ಬಿಸಿಲು ಇವೆಲ್ಲ ಬೇಕು. ಇವು ಅತಿ ಮುಖ್ಯವಾಗಿರೋದನ್ನು ಬಿಟ್ಟು, ಅವಕ್ಕೆ ಬೆಲೆ ಕೊಡೋದನ್ನು ಬಿಟ್ಟು ಬೇರೆಯವ್ರಿಗೆ ಬೆಲೆ ಕೊಡತ್ತೀವಿ. ನಶ್ವರ ಆಗುವ ಎಲ್ಲ ವಸ್ತುಗಳಿಗೆ ಬೆಲೆ ಕೊಡಕತ್ತೀವಿ. ಮತ್ತು ಈ ದೇಹ, ಈ ಶರೀರ ಅದ್ಭುತವಾದ ಶರೀರ ಅದ. ಇಂಥ ಆಯೋಜನೆ ಯಾವ ಕಂಪ್ನಿ, ಯಾವ ವಿಜ್ಞಾನಿನೂ ಮಾಡೋಕ್ಕಾಗಲ್ಲ. ಅಂಥದನ್ನು ಅಲ್ಲಿ ಆಯೋಜನೆ ಮಾಡಿ ಕಳಿಸ್ಯಾರ, ಸೃಷ್ಟಿ ಮಾಡಿ ಕಳ್ಸ್ಯಾನ ದೇವ್ರ. ಈಗ ನಮ್ಮ ಕೈ ಅವ, ದೇವ್ರ ಎಲ್ಲ ಕೈ ಕೊಟ್ಟಾನ. ಒಬ್ರೊಬ್ರಿಗೆ ಕೈನೇ ಇರುವುದಿಲ್ಲ. ಕಂಪ್ಯಾರಿಸನ್ ಮಾಡ್ಕೋಬೇಕಂದ್ರೆ ಎಂಥದ್ದು ಮಾಡ್ಕೋಬೇಕಂದ್ರೆ ಅಂಥ ಬಿಲ್ಡಿಂಗ್ ಮಾಡಬೇಕು, ಅಷ್ಟು 10 ತೊಲೆ ಬಂಗಾರ ತೊಗೋಬೇಕು, ಅವ್ರು ಲಕ್ಷ ಪಗಾರ ತೊಗೊಂಡ್ರೆ ನಾ 2 ಲಕ್ಷ ಪಗಾರ ತೊಗೋಬೇಕು. ಇಂಥದ್ದು ಏನಾರು ಜಿಡ್ಡ ಹುಡ್ಡಿ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಬೇಡ. ಆನಂದ ಪಡ್ಬೇಕಾದ್ರೆ ಕಂಪ್ಯಾರಿಸನ್ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು? ನನಗೆ ಎರಡು ಕೈ ಕೊಟ್ಟಿಯಪ್ಪ ದೇವರೇ, thank you, ಧನ್ಯವಾದಗಳು ಹೇಳಬೇಕು. ಮತ್ತು ಯಾಕಂದ್ರೆ ಯಾರಿಗೆ ಒಬ್ರೊಬ್ರಿಗೆ ಕೈನೇ ಇರಲ್ಲ. ಹಾಂ, ಕಾಲು ಕೊಟ್ಟಿದ್ದಿ, ನಾವು ಕಾಲಿಂದ ನಮ್ಮ ಕಾಲಿಂದ ನಾವು ನಡೆದಾಡ್ತೀವಿ. ನಮ್ಮ ಶರೀರ ದೇಹದ ಅಂಗಗಳು ಚೆನ್ನಾಗಿ ಕೆಲಸ ಮಾಡಕತ್ತಾವು. ಅದು ಎಷ್ಟು ಖುಷಿ. ಒಬ್ರೊಬ್ರಿಗೆ ಎಷ್ಟೆಷ್ಟೋ ಕಷ್ಟ ಅದ, ಅದನ್ನು ನೋಡ್ಬೇಕು. ನಮ್ಗೆ ಎಷ್ಟೋ ಎಷ್ಟೋ ಎಷ್ಟು ನಾಲ್ಕು ಗೋಡೆ ಮಧ್ಯೆ ಮನೆ ಐತಿ, ಒಬ್ರೊಬ್ರು ಜೋಪಡಿ ಒಳಗದಾರ. ಹಾಂ, ಒಬ್ರೊಬ್ರಿಗೆ ದುಡಿದ್ರೆ ತಿಂದರೆ ದುಡಿದ್ರೆ ಆಗ್ತದೆ. ನಮ್ಗೆ ಎಷ್ಟೇ ಆಗಲಿ ರೊಕ್ಕ ಸಂಬಳ ಬರ್ತೈತಿ, ಹೆಚ್ಚಿಗೆ ಬರ್ತದೆ. ಇವೆಲ್ಲ ಸಂತೋಷ ಪಡೋ ವಿಷಯಗಳಲ್ಲನು. ಇನ್ನೂ ಇನ್ನೂ ಅವ್ರಿಗಿಂತ ಹೆಚ್ಚು ಇವ್ರಿಗಿಂತ ಹೆಚ್ಚು ನೀನು ಕಂಪ್ಯಾರಿಸನ್ ಜೀವನ ಮಾಡ್ಕೊಂಡು ಏನು ಮಾಡೀವಿ ನಾವು? ಹಿಂಸೆ ಇದ್ದದ್ದನ್ನು ಬಿಟ್ಟು ಇರ್ಲಾರ್ದ ಕಡೆ ಓಡಾಕತ್ತೇವೆ. ಹಾಗಾಗಿ ಈ ಖುಷಿ ಪಡಬೇಕು, ಕಾಣಬೇಕು, ಆ ಕಣ್ಣು ತೆಗಿಬೇಕು. ಇರೋ ಸಂತೋಷನ ಸಣ್ಣದ್ರಲ್ಲೇ ಸಂತೋಷನ ಕಾಣುವ ಕಣ್ಣನ್ನು ತೆಗಿಬೇಕು ಅಂತ ಹೇಳಕತ್ತೀನಿ. ಈ ದೇಹದ ಅಂಗಾಂಗಗಳಿಗೂ ಪ್ರತಿನಿತ್ಯ ಧನ್ಯವಾದ ಹೇಳಬೇಕು. ತಿಳಿದೇನೋ ತಿಳಿದೇನೋ ತುಂಬ ತಪ್ಪು ಮಾಡ್ತೀವಿ, ಏನೇನೋ ತಿಂತೀವಿ, ಏನೇನೋ ಮಾಡ್ತೀವಿ. ಹಾಗಾಗಿ ದೇಹ ಅನಾರೋಗ್ಯ ಆಗ್ತದೆ. ಮತ್ತು ಮಾನಸಿಕವಾಗಿ ಏನೇನೋ ವಿಚಾರ ಮಾಡ್ತೀವಿ, ಯಾ ದ್ವೇಷ ಮೋಸ ವಂಚನೆ ಮಾಡೋಕೆ ಹೋಗಿ ತಲೆಗೆಲ್ಲ ಕೆಲಸ ಕೊಟ್ಟು ತಲೆನೋವು ಬರ್ತದೆ, ಮೈಗ್ರೇನ್ ಆಗ್ತದೆ, ಮಾನಸಿಕ ಆಗ್ತದೆ. ಆ ಕಂಪ್ಯಾರಿಸನ್ ಜೀವನ ಮಾಡೋದ್ರಿಂದ ಈ ಥರ ಆಗ್ತದೆ. ಕಂಪ್ಯಾರಿಸನ್ ಜೀವನ ಮಾಡಬಾರ್ದು. ಪ್ರತಿದಿನ ಸಕಾರಾತ್ಮಕ ಆಲೋಚನೆ, ಇವೆಲ್ಲ ಟಿಪ್ಸ್. ಇವೇನು ಇವತ್ತು ವರ್ಷದ ಆನಂದವಾಗಿರ್ಲಾಕ ಮಾಡುವ ವಿಧಿ ವಿಧಾನಗಳು ಅನ್ಕೊಡ್ರಿ. ಏನು ಮಾಡಬೇಕು? ಪ್ರತಿದಿನ ಸಕಾರಾತ್ಮಕ ಆಲೋಚನೆ ಮಾಡಬೇಕು, ಪಾಸಿಟಿವ್ ಥಿಂಕ್ ಮಾಡಬೇಕು. ಮತ್ತು ಸಾತ್ವಿಕ ಆಹಾರ ಸೇವನೆ ಮಾಡಬೇಕು. ಮತ್ತು ಕಂಪ್ಯಾರಿಸನ್ ಜೀವನ ಮಾಡಬಾರ್ದು. ನಮ್ಮ ದೇಹದ ಅಂಗಾಂಗಗಳಿಗೆ ಧನ್ಯವಾದಗಳು ಹೇಳಬೇಕು. ಕೆಲಸ ಮಾಡ್ತಾವ್ರಿ ಅವು. ಮತ್ತು ಎಷ್ಟು ನಾವು ಸುಮ್ಮ ಕೂತ್ರೂ ಕೂಡ ಒಳಗಡೆ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಾ ಇರ್ತಾವೆ, ಕಾರ್ಯಾಚರಣೆ ಮಾಡ್ತಾ ಇರ್ತಾವೆ ಅಂಗಾಂಗಗಳು. ಅದಕ್ಕೆ ಪ್ರಕೃತಿ ನೋಡಿರಿ, ಯಾರು ಬಂದರು ಯಾರು ಹೋದರು ನೋ ಪ್ರಾಬ್ಲಮ್. ಕಲಿಯುಗದ ಅಂತೇಳಿ ಸೂರ್ಯನ ಬರ್ಲಾಕ ಬರಲ್ಲ, ನಾನು ಮಾಡಲ್ಲ ಅಂದ್ರೆ ಮಳೆ ಬರೋ ಕಾಲಕ್ಕೆ ಮಳೆ ಬರ್ತದೆ, ಬಿಸಿಲು ಬರೋ ಕಾಲಕ್ಕೆ ಬಿಸಿಲು ಬರ್ತದೆ. ಏ ಇದು ಕಲಿಯುಗದ ರೀ, ಒಳ್ಳೆಯವ್ರಿಗೆ ಕಾಲ ಇಲ್ಲ. ಯಾಕೆ ಒಳ್ಳೆಯವ್ರಿಗೆ ಕಾಲ ಇಲ್ಲ? ಕಾಲ ಐತೇ ಐತಿ, ಕಾಲ ಒಂದೇ ಐತಿ, ನಾವು ಬದಲಾಗಿದ್ದೀವಿ ಅಷ್ಟೇ. ಅದಕ್ಕಾಗಿ ಜನರು ಏನೇ ಹೇಳಿ ಎಷ್ಟೇ ಮೋಸ ಮಾಡಲಿ, ಅಲ್ಲಿ ಮೇಲೆಲ್ಲ ಒಬ್ಬ ಭಗವಂತ ಬರ್ಕೊಳ್ಳೋ ಇರ್ತಾನೆ. ನಾವು ಏನು ಬರೆಯೋದು, ಅಲ್ಲೆಲ್ಲ ಪೆನ್ನು ಬುಕ್ಕು ಇಲ್ಲ, ಹಂಗೆ ಬರಿತಾ ಇರ್ತದೆ, ಪ್ರತಿ ಕ್ಷಣ ಬರಿತಾ ಇರ್ತಾರೆ. ನಾನು ಏನು ಆಲೋಚನೆ ಮಾಡ್ತೀನಿ, ಇವೇ ಕರ್ಮಗಳು. ಮತ್ತು ಹಿಂದಿನ ಜನ್ಮಕ್ಕೆ ಬರೋದು, ಈ ಜನ್ಮದಲ್ಲಿ ಕರ್ಮ ಅನುಭವಿಸೋದು, ಕಷ್ಟ ಅನುಭವಿಸೋದು ಏನಂದ್ರೆ ಇದೇ ನಾ ಮಾಡುವ ಆಲೋಚನೆಯೇ ಕರ್ಮವಾಗಿ ಬದಲಾಗ್ತಾವೆ. ಹಾಗಾಗಿ ಈ ಥರ ಮಾಡೋಣ. ಬ್ರಹ್ಮಾಂಡಕ್ಕೂ ಧನ್ಯವಾದಗಳನ್ನ ತಿಳಿಸಲೇಬೇಕು. ಇದು ಮುಖ್ಯವಾಗಿರೋದು. ನಾವು ಸ್ಮಾರ್ಟಾಗಿ ಶಾರ್ಟಾಗಿ ಸ್ಮಾರ್ಟ್ ಆಗ್ಬೇಕಂದ್ರೆ ಇದನ್ನು ಮಾಡಬೇಕು. ಬೇಗ ಬೇಗ 10 ಲಕ್ಷ ಗಳಿಸ್ಬೇಕಂತ ಹೊರಗಡೆ ಓಡಾಟ ಅಲ್ಲ, ಒಳಗಡೆ ಶುದ್ಧ ಮನಸ್ಸಿನಿಂದ ನನ್ನಲ್ಲಿ ಅಫರ್ಮೇಷನ್ಸ್ ಅಂತ ಇರ್ತಾವೆ, ಎಲ್ಲ ಐತೆ ನನಗೆ, ನೀ ಎಷ್ಟೆಲ್ಲ ಕೊಟ್ಟಿದ್ದೀಯ, ನನಗೆ ಸಾಕಷ್ಟು ಹಣ ಕೊಟ್ಟಿದ್ದೀಯ, ಆರೋಗ್ಯ ಕೊಟ್ಟಿದ್ದೀಯ, thank you ಸೃಷ್ಟಿಕರ್ತ. ಒಂದು ಮನೆ ಮಾಡಿರ್ತೀವಿ, ಒಂದು ಸೋಫಾ ತೊಗೊಂಡಿರ್ತೀವಿ, ಒಂದು ಏನೇನೋ ಆಸ್ತಿ ಮಾಡಿರ್ತೀವಿ. ನಮ್ಮ ಮಕ್ಳು ಬಂದು ಏನೋ ನಿಮ್ಮ ಮನೆಯೇ ಚಲೋ ಕಟ್ಟಿಲ್ಲ, ಇದು ಸೋಫಾನೇ ಚಲೋ ಇಲ್ಲ ಅಂತಂದ್ರಂದ್ರೆ ನಮ್ಗೆ ಬೇಜಾರಾಗ್ತದಿಲ್ಲ ತಾಯಿ ತಂದೆಯರಿಗೆ. ಹಂಗೆ ನಮಗೂ ಸೃಷ್ಟಿಕರ್ತ ನನಗಾಗಿ ಸೃಷ್ಟಿ ಮಾಡಿ ಕಳ್ಸ್ಯಾನ ಇಲ್ಲೆಲ್ಲ, ಏನು ಬೇಕು ನೀ ಆರಾಮಾಗಿರ್ಲಕ್ಕಂತೆ ಕಳ್ಸ್ಯಾನ. ಅದನ್ನು ಸರಿ ಇಲ್ಲ ಇದನ್ನು ಸರಿ ಇಲ್ಲ ಅಂದ್ರೆ ಅವನಿಗೂ ಬೇಜಾರಾಗ್ತದೆ, ಸೃಷ್ಟಿಕರ್ತಗೂ ಕೂಡ ಬೇಜಾರಾಗ್ತದೆ. ಅದಕ್ಕಾಗಿ ಏನು ಕೊಟ್ಟಿರ್ತಾರಲ್ಲ, ಏನು ಇರ್ತದಲ್ಲ, ಅದರಲ್ಲೇ ಆನಂದ ಕಾಣ್ತಾ thank you ಹೇಳಬೇಕು, ಕೃತಜ್ಞರಾಗಿರಬೇಕು, ನಮ್ಗಿಂತ ಕಡಿಮೆ ಇರೋರನ್ನ ನೋಡಬೇಕು ಯಾವತ್ತೂ. ಹಾಗಾಗಿ ಬ್ರಹ್ಮಾಂಡಕ್ಕೆ thank you ಹೇಳಬೇಕು, ಧನ್ಯವಾದಗಳು ತಿಳಿಸ್ಲೇಬೇಕಿದು 100%. ಇಲ್ಲಿ ನಾನು ಮಾಡ್ತೀನಿ ಅಂದ್ರೆ ಏನೂ ಆಗೋದಿಲ್ಲ, ಎಲ್ಲ ಪ್ರಕೃತಿಯ ನಿಯಮವಾಗಿಯೇ ಆಗೋದು. ಅದು ಅದು ನ್ಯಾಯವಾಗಿ ಐತಿದು. ನಾನು ಮಾಡ್ತೀನಿ ಅಂದ್ರೆ ಮಧ್ಯದಲ್ಲಿ ಏನೂ ಆಗೋದಿಲ್ಲ. ಅದು ಪ್ರಕೃತಿ ಪ್ರಕೃತಿಯ ನ್ಯಾಯ, ನನಗೇನು ಕೊಡ್ಬೇಕಂತ ಅದು ಗೊತ್ತು, ಅದನ್ನು ಅರ್ಥ ಮಾಡ್ಕೋಬೇಕು ನಾನು. ಈ ವರ್ಷ ಬಡ ವರ್ಷ ಆಗಬಾರ್ದು. ಮಾನಸಿಕವಾಗಿಯೂ ಹಾಗೂ ಭೌತಿಕವಾಗಿಯೂ ಕೂಡ ನಾವು ಬಡವರಾಗಬಾರ್ದು, ಶ್ರೀಮಂತರಾಗೋಣ. ಮಾನಸಿಕವಾಗಿ ಶ್ರೀಮಂತಿಕೆ ಮತ್ತು ಭೌತಿಕವಾಗಿ ಈಗ ಹಣ ಬೇಕಲ್ಲ, ದುಡ್ಡಿರ್ಲಾರ್ದೆ ಏನಾಗೋದಿಲ್ಲಲ್ಲ, ದುಡ್ಡೇ ಬೇಡ ಅನ್ನಂಗಿಲ್ಲ. ಈಗ ಎಷ್ಟು ಬೇಕೋ ಅಷ್ಟು ಬೇಕೇ ಬೇಕು. ಅದಕ್ಕೆ ದುಡ್ಡಿಗಾಗಿ ಕೂಡ, ದುಡ್ಡಿನಿಂದನೂ ಕೂಡ ಈ ವರ್ಷ ನಾವು ಶ್ರೀಮಂತರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಗುರಿಯನ್ನು ಇಟ್ಕೊಬೇಕು. ಅದನ್ನು ಆ ಗುರಿನ ಸತತವಾಗಿ ಅವತ್ತೊಂದೊಂದು ಗುರಿ ಹಾಕ್ಕೊಂಡೀವಿ, ಅದನ್ನೇ ಒಂದು 3 ದಿನ ಮಾಡಿದ್ವಿ, ಬಿಟ್ವಿ, ಮಾಡಬಾರ್ದು. ಪ್ರತಿದಿನ ಪ್ರತಿ ಕ್ಷಣ ಪದೇ ಪದೇ ಮಾಡ್ತಾನೆ ಇರಬೇಕು. ಅವು ಸಂಕಲ್ಪ ಸಿದ್ಧಿ ಆಗ್ತಾವೆ. ಹಾಗಾಗಿ ಏನು ಮಾಡಬೇಕು, ಸತತವಾಗಿ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡೋದ್ರಿಂದ ಅದು ಬಾಯಾಟ ಅಭ್ಯಾಸ ಮಾಡೋದ್ರಿಂದ ರೂಢಿಯಾಗಿಬಿಡ್ತೈತಿ. ಈ ದೊಡ್ಡ ದೊಡ್ಡ ಸಾಧಕರು ನೋಡಿರಿ ಏನು ಮಾಡ್ತಾರೆ ಅವರು, ದೊಡ್ಡ ದೊಡ್ಡ ಈ ಮೋದಿಯವರು ಮತ್ತು ಯಾರದು ಸಚಿನ್ ತೆಂಡೂಲ್ಕರ್ ಸಾಧನೆ ಮಾಡಿದವರು, ಗಿನ್ನಿಸ್ ದಾಖಲೆ ಮಾಡಿದವರು ಏನು ಮಾಡ್ತಾರೆ, ಮೊದಲು ಎದ್ದು ಧ್ಯಾನದಿಂದನೇ ಸ್ಟಾರ್ಟ್ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನದ ಮಾಡ್ತಾರೆ ಅವರು. ನೋಡ್ರಿ ಬೇಕಿದ್ರೆ ಅವ್ರು ಸಾಧನೆ ಮಾಡ್ಬೇಕಂದ್ರೆ ಸುಲಭ ಇಲ್ಲ. ಅಷ್ಟೆಲ್ಲ ಗಳಿಸಿ ಅಂತೇಳಿ ಅವರು ನಮಗೆ ಹೊಚ್ಕೊಂಡು ತಂಡದ ಅಂತೇಳಿ ಮಲ್ಕೊಳ್ಳೋದಿಲ್ಲ. ಮತ್ತೆ ಅವ್ರ ಕೆಲಸ ಏನು ಪದೇ ಪ್ರತಿದಿನ ಮಾಡುವ ಕೆಲಸ ಅದು ಮಾಡಲೇಬೇಕದು. ಅದು ಮಾಡಿದ್ರೇ ಆ ಘಟ್ಟಕ್ಕೆ ಹೋಗೋಕ್ಕಾಗೋದು. ಧ್ಯಾನ, ಯೋಗ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದು, ಬ್ರಾಹ್ಮಿ ಮುಹೂರ್ತದಲ್ಲಿ ಒಳ್ಳೆಯ ಅಫರ್ಮೇಷನ್ ಹೇಳೋದು, ಮತ್ತು ಅಲ್ಲಿ ಏನಿರ್ತೈತಿ ಒಳ್ಳೆಯ ಸಕಾರಾತ್ಮಕ ಆಲೋಚನೆ ಮಾಡಬೇಕು. ಸಕಾರಾತ್ಮಕತೆ ಇರ್ತದೆ ಬೆಳಗಿನ ಜಾವ. ಅದನ್ನು ನಾವು ಸ್ವೀಕಾರ ಮಾಡಬೇಕು. ಅವಾಗ ಎದ್ದಾಗ ಏನು ಮಾಡ್ತೈತಿ, ನಮ್ಮ ಆ ದೇವರೇ ಸುಳಿದಾಡೋ ಸಮಯ ಇರ್ತೈತಲ್ಲ, ಆ ಸೃಷ್ಟಿ, ಆ ಒಂದು ಸೃಷ್ಟಿಕರ್ತನ ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ. ನಾನು ಎದ್ದು ದೇವ್ರ ಧ್ಯಾನ ಮಾಡೋದು, ಪೂಜೆ ಮಾಡೋದು, ಧ್ಯಾನ ಮಾಡೋದು, ಈ ಥರ ಮಾಡ್ತಾ ಹೋಗಬೇಕು. ಒಳ್ಳೆಯದನ್ನು ಮಾಡ್ತಾ ಹೋಗಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು. ವಿಜ್ಞಾನಿಗಳೆಲ್ಲ ಹೀಗೆ ಮಾಡೋದು. ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಧಕರು ಇದೇ ಮಾಡಿ ಆ ಸಾಧನೆ ಮಾಡಿನೇ ಗಿನ್ನಿಸ್ ದಾಖಲೆ ಮಾಡಿರ್ತಾರೆ. ಸೃಷ್ಟಿ ಬದಲಿಸಿ ನೋಡಬೇಕು, ಸೃಷ್ಟಿಯ ಹೊಸ ಸೃಷ್ಟಿನೇ ಕಂಡ್ಕೊಳ್ಳೋಣ. ದಿನಕ್ಕೊಮ್ಮೆ ಆದರೂ ಶಾಂತವಾಗಿ ಕೊಡ್ತೀನಿ. ಅದೇ ಹೇಳಿದ್ನಲ್ಲ, ಧ್ಯಾನ ಮಾಡೋಕೆ ಒಂದು ದಿನಕ್ಕಾದರೂ ಒಂದು ದಿನ 1 ಗಂಟೆ ನನಗಾಗಿ. 24 ಗಂಟೆ ಕೊಟ್ಟಾನ ದೇವ್ರ, ಅದ್ರಂದು ಒಂದೇ ಒಂದೇ ನಿಮಿಷ, ಎರಡೆರಡೇ ನಿಮಿಷ ತೊಗೊಳ್ಳೋಣ. 2 ನಿಮಿಷ ತೊಗೊಂಡ್ರೆ 24 ಗಂಟೆಗೆ ಎಷ್ಟಾಯಿತು ಗಂಟೆ? 48 ಗಂಟೆ ಆಯಿತು. ಈ 48 ಗಂಟೆನ ನಾವು ಉಪಯೋಗಿಸ್ಕೊಂಡು 1 ಗಂಟೆ ಧ್ಯಾನ ಮಾಡೋದಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಈ ಥರ ಮಾಡ್ತಾ ಹೋದ್ರೆ ಶಾಂತವಾಗಿ ಕುಡ್ಕೊಂಡ್ರೆ ಒಳಗಡೆ ಇರೋದೆಲ್ಲ ಒಳಗಡೆ ಇಂಟ್ಯೂಷನ್ ಬರ್ತಾ ಹೋಗ್ತಾವೆ. ನಿರ್ಧಾರಗಳು, ಸರಿಯಾದ ನಿರ್ಧಾರಗಳು ಮಾಡ್ತೀವಿ. ಆವಾಗ ನನ್ನ ಮೇಲೆ ನನಗೆ ನಂಬಿಕೆ ಬರ್ತದೆ. ಇರಬೇಕು, ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು, ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿರಬಾರ್ದು ನಾವು.
ಅನ್ನೋ ಬಗ್ಗೆ ಇರಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಹಣ ಎಚ್ಚರಿಕೆಯಿಂದ ಖರ್ಚು ಮಾಡಬೇಕು. ಹಣನೂ ಕೂಡ ಎಚ್ಚರಿಕೆ, ಭಾಳ ಎಚ್ಚರಿಕೆಯಿಂದ ಖರ್ಚು ಮಾಡ್ಬೇಕು ರೀ. ಬೇಕಾಬಿಟ್ಟಿ ಎಲ್ಲ ಸಿಕ್ಕಂಗೆ ಹೋಗಿ ಎಲ್ಲ ಇರ್ತಾವೆ, ಹೋಗಕ್ಕೆ ಮತ್ತೆ ಏನು ಮಾಡ್ತೀವಿ, ಬೇಡದಾಗಿರೋದು. ಈಗ ಮನೆ ಒಳಗಿದ್ನಿ ಈಗ ಸದ್ದ ಅಂದ್ರೆ, ಈಗ ಮನ್ಯಾಗ ಇದ್ದೀನಿ ಅಂದ್ರೆ ಏನೂ ಬೇಕಾಗಿಲ್ಲ. ಹೊರಗಡೆ ಹೋಗಿ ಮಾರ್ಕೆಟ್ಗೆ ಹೋದ್ನಿ ಅಂದ್ರೆ ಏನಾರು ನೋಡಿದ್ದೆಲ್ಲ ಮನಸ್ಸು ಕೇಳ್ತೈತಿ, ತಗೊಳ್ಳೋಣ ಅನ್ನಿಸ್ತೈತಿ. ಅದಕ್ಕಾಗಿ ಇದು ಅವಶ್ಯ ಇರಲ್ಲದು ಅಂದರೂ ಕೂಡ ತೊಗೊಳ್ಳೋಣ ಸಲ ಅಂಥ ಅನವಶ್ಯ ವಿಷಯ ಅನವಶ್ಯಗಳನ್ನು ತೊಗೊಳೋದನ್ನು ಬಿಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬೇಡದಿರೋ ಖರೀದಿ ಮಾಡುವುದು ಬೇಡ. ಹಣ ಇಲ್ಲದೆ ಏನೂ ಆಗಲ್ಲ. ಹಣ ಹೇಗೆ ಉಪಯೋಗ ಮಾಡ್ಬೇಕಂದ್ರೆ ಭಾಳ ಚೆನ್ನಾಗಿ ಉಪಯೋಗ ಮಾಡ್ಬೇಕು, ಹಿತವಾಗಿ ಮಿತವಾಗಿ ಉಪಯೋಗಿಸ್ ಮಾಡ್ಬೇಕು. ಮತ್ತು ಒಂದು ಕಡೆ ದುಡ್ಡನ್ನು ಸ್ವಲ್ಪ ಶೇಖರಣೆ ಮಾಡಬೇಕು, ಒಂದು ಡಬ್ಬಿ ಮಾಡಬೇಕು. ಹೆಣ್ಮಕ್ಳಾಗಿದ್ರೆ 100 ರೂಪಾಯಿ 50 ರೂಪಾಯಿ ಹಾಕಿರಿ. ಗಂಡು ಮಕ್ಳಾದ್ರೆ 50-60 ಸಾವಿರ ಸಂಬಳ ಬರ್ತಿರ್ತದೆ, ಏನು 1,000 2,000 ಒಂದು ಡಬ್ಬಿಗೆ ಒಂದು ಹೋಗಲಿ ಬಿಡು ಅಂತ ಎಷ್ಟೋ ಇರ್ತಾವೆ ಮನೆ ಇರೋವು, ಅವಿರಲಿ. ಅದನ್ನು ಒಂದು ಸ್ವಲ್ಪ ಆ ಶೇಖರಣೆ ಮಾಡೋ ಒಂದು ಡಬ್ಬಿ ಹುಂಡಿಗಂತ ಹಾಕಬೇಕು. ಈ ಥರ ಇದ್ರೆ ಅವು ಒಂದೊಂದು ಸಮಯಕ್ಕೆ ಆಗ್ತಾವೆ ಅವು. ಮತ್ತು ಇನ್ನೂ ಒಂದು, ಸಾಲ ಮಾತ್ರ ಮಾಡೋಕೆ ಹೋಗ್ಬೇಡ್ರಿ. 10 ರೂಪಾಯಿ ಬೇಕಾದಂತ ಯಾರೇ ಸಾಲ ಮಾಡಿದ್ರಲ್ಲಿ ಬಡತನದ ಆಹ್ವಾನ ಮಾಡ್ದಂಗೆ, ಬಡತನಕ್ಕೆ ಸಾಲ ಮಾಡೋದು ಬಡತನಕ್ಕೆ ಆಹ್ವಾನ ಮಾಡ್ದಂಗೆ. ಸಾಲ ಮಾತ್ರ ಯಾರೂ ಒಟ್ಟಿಗೆ ಸಾಲನೇ ತೊಗೊಳಕ್ಕೆ ಹೋಗಬೇಡ್ರಿ, ಸಾಲ ಮಾಡಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಧ್ಯಾನ, ಸತ್ಸಂಗ, ಸಜ್ಜನ ಸಾಂಗತ್ಯ ಇಂಥದ್ರಲ್ಲಿ ಆಧ್ಯಾತ್ಮಿಕದಲ್ಲಿ ತೊಡಗೋಣ. ಮೊದ್ಲು ಎಷ್ಟು ಅವಶ್ಯ ಐತಿ ಅಷ್ಟೇ ಮಾತು, ಎಷ್ಟು ಅವಶ್ಯ ಐತಿ ಅಷ್ಟೇ ಹಣ ಖರ್ಚು ಮಾಡೋದು. ಮತ್ತು ಸಾಲ ಮಾತ್ರ ಖಂಡಿತ ಸಾಲ ಮಾಡಬೇಡ್ರಿ. ಯಾಕಂದ್ರೆ ಸಾಲ ಮಾಡಿದವ್ರು ಮುಂದೆ ಬರೋಕೆ ಆಗೋದೇ ಇಲ್ಲ, ಮನೆಯೆಲ್ಲ ಮುಳುಗಡೆ ಆಗಿ ಹೋಗ್ತಾವೆ. ಬಡ್ಡಿ ಕೊಟ್ಟು ಕೊಟ್ಟು ಸಾಕಾಗ್ತದೆ. ಹಾಗಾಗಿ ದುಡ್ದಿದ್ದೆಲ್ಲ ಬಡ್ಡಿ ಕೊಡೋದೇ ಆಗ್ತದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಿತವಾಗಿ ನಾವು ಸಂಸಾರ ಮಾಡೋಷ್ಟು ತೂಗಿಸ್ಕೊಂಡು ಹೋದ್ವಿ ಅಂದ್ರೆ ಅವಾಗ ಸಾಲ ಮಾಡೋ ಅವಶ್ಯಕತೆನೂ ಹತ್ತಲ್ಲ. ಬೇಕದಿರೋದು ಬೇಡದಿರೋದು ತೊಗೊಳೋದನ್ನು ನಿಲ್ಸೋಣ. ಮತ್ತು ಇನ್ನೂ ಒಂದು ಸ್ಮಾರ್ಟಾಗಿ, ಶಾರ್ಟಾಗಿ ಸ್ಮಾರ್ಟ್ ಆಗಬೇಕಲ್ಲ ನಾವು. ಆಗಬೇಕು ಅಂದರೆ ಏನು ಮಾಡಬೇಕು? ಬ್ರಾಹ್ಮಿ ಮುಹೂರ್ತದೊಳಗೆ ಧ್ಯಾನ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದೊಳಗೆ ಧ್ಯಾನ ಮಾಡಿದೆವು ಅಂದ್ರೆ ಬೇಗ ಎಲ್ಲಿಗೆ ಹೋಗ್ತೀವಿ ನಾವು? ಗುರಿ ತಲುಪ್ತೀವಿ. ಜ್ಞಾನನೂ ಬೆಳಿತೈತಿ. ಸಂಸಾರದಲ್ಲಿ ಕೂಡ ಹೇಗೆ ನಿರ್ಧಾರಗಳು ಮಾಡಬೇಕು, ಏನೇನು ಮಾಡಬೇಕು, ಎಂತ ಮಾಡಬೇಕು, ಯಾವ್ದು ಮಾಡೋದು ಸರಿ ಅಂತ ನಾನು ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ. ಅದು ಒಳಗಡೆ ಗುರು ಸರಿಯಾದ ನಿರ್ಧಾರನ ತರ್ತಾರೆ. 1 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ ಅಂತ ಈ ಧ್ಯಾನದ ಸಂಕಲ್ಪ. ಮತ್ತು 41 ದಿನ ಈ ಸಂಕಲ್ಪ ಏನು ಹಾಕೊಳ್ಳೋಣ, ಇದು ಇವತ್ತಿನ ಒಂದು ವರ್ಷದ ಸಂಕಲ್ಪ. 41 ದಿನ ಮಂಡಲ ಧ್ಯಾನ ಮಾಡಿ ಆಮೇಲೆ ಎಲ್ಲ ಗಳಿಸ್ಕೊಂಡು ಬಿಟ್ಟು ಅಂತ ನೋಡೋಣ. 1 ಗಂಟೆ ನನಗಾಗಿ ಕೊಡುವ ಸಮಯ. ಬ್ರಾಹ್ಮಿ ಮುಹೂರ್ತದಾಗ 1 ಗಂಟೆ ಹೇಳ್ರಿ, ಬೇಡಿದ್ದೇನೆಲ್ಲ ಯೂನಿವರ್ಸ್ಗಳನ್ನ, ಪ್ರಕೃತಿಗಳನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳೋಣ, thank you ಹೇಳಮ್ಮ. ಮತ್ತು ತಿಳಿದೇನೋ ತಿಳಿಲಾರ್ದೇನೋ ತಪ್ಪು ಮಾಡಿರ್ತೇವಲ್ಲ, ಅದಕ್ಕೆ ಸಾರಿ ಕೇಳೋಣ.
ತಪ್ಪು ಮಾಡೋಣ. ಮತ್ತು ಶರೀರಕ್ಕೂ ಸಾರಿ ಕೇಳೋಣ. ಇಷ್ಟೆಲ್ಲ ಮಾಡೋಕೆ ಈ ಸಣ್ಣ ಸಣ್ಣ ಟಿಪ್ಸ್ಗಳದಾವಲ್ಲ, ದಯವಿಟ್ಟು ಎಲ್ಲರೂ ಪರಿಪಾಲನೆ ಇರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. 41 ದಿನ ಮಂಡಲ ಧ್ಯಾನನ ಮಾಡೋಣ, ಅದರಿಂದ ಎಲ್ಲ ಪಡ್ಕೊಳ್ಳೋಣ. ಹೊರಗಡೆ ಯುದ್ಧ ಮಾಡೋದು ಬೇಡ, ಒಳಗಡೆ ಯುದ್ಧ ಮಾಡಿ ಒಳಗಡೆ ಇಳಿತಾ ಇಳಿತಾ ಎಲ್ಲನೂ ಪಡ್ಕೊಳ್ಳೋಣ. ಈ ವರ್ಷ ಆನಂದಮಯ ಜೀವನ, ಶ್ರೀಮಂತ ಜೀವನ, ಶ್ರೀಮಂತ ಆಧ್ಯಾತ್ಮಿಕ, ಭೌತಿಕವಾಗಿ ಶ್ರೀಮಂತರಾಗೋಣ, ಮಾನಸಿಕವಾಗಿಯೂ ಕೂಡ ಶ್ರೀಮಂತರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you, thank you. ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಇನ್ನೊಬ್ರು ಇನ್ನೊಬ್ಬರಿಗೆ ಶೇರ್ ಮಾಡಿರಿ. ನಾಲ್ಕು ಜನ ಏನೋ ಒಳ್ಳೇದು ತಿಳಿದ್ರೆ, ಒಳ್ಳೇದಾದರೆ ಒಳ್ಳೇದು ತೊಗೊಳೋರಿರ್ತಾರೆ, ಕಾಯ್ಕೊಂಡು ಕೂತ್ಕೊಂಡಿರ್ತದೆ ಹಂಬಲ. ಒಂದೊಂದು ಆತ್ಮಗಳು ಯಾರಿಂದ ಏನಾರು ಪ್ರೇರಣೆ ಆಗ್ತಾ ಇರ್ತದೆ. ಹಾಗಾಗಿ ಗುರುಗಳು ನಮ್ಗೆ ಹೇಗೆ ಪ್ರೇರಣೆ ಆದ್ರಲ್ಲ, ಹಾಗೆ ನಮ್ಮ ಮಾತಿನಿಂದ ಯಾರೋ ಒಂದು ಹೌಸ್ ವೈಫ್ಗಳು ಕೇಳೋರು ಪ್ರೇರಣೆ ಆದರೂ ಆಗ್ಬೋದು. ಅದಕ್ಕಾಗಿ ದುಡ್ಡನ್ನು ಸೇವಿಂಗ್ ಮಾಡಿ ಇಟ್ಕೊಳ್ಳೋಣ. ಹೆಣ್ಣು ಮಕ್ಕಳಾದರೂ ಸೇವಿಂಗ್ ಮಾಡೋಣ, ಗಂಡು ಮಕ್ಕಳಾದರೂ 1 ರೂಪಾಯಿ ಏನಾರಲ್ಲ ಒಂದು ದಿನಕ್ಕೆ ಎತ್ತಿಟ್ರೆ ವರ್ಷಕ್ಕೆ ಎಷ್ಟೋ ದುಡ್ಡು ಆಗ್ತದೆ. ಅದು ನಮಗೆ ಯಾವ ಸಮಯಕ್ಕೆ ಬಂದೇ ಬರ್ತದೆ. ಕಷ್ಟಕ್ಕಂತ ಅಲ್ಲ, ಒಳ್ಳೇದಕ್ಕೇ ಅಂತ ಹಾಕೋಣ. ಕಷ್ಟದ ಕಾಲಕ್ಕಂತ ದುಡ್ಡು ಗೊಳೆ ಮಾಡಬಾರ್ದು. ಯಾವಾಗ್ಲೂ ಶೇಖರಣೆ ಮಾಡೋ ದುಡ್ಡು, ಬ್ಯಾಂಕಲ್ಲಿಡೋ ದುಡ್ಡು ನನ್ನ ಕಷ್ಟಕ್ಕಾಗ್ತದಂತ ಇಡಲೇಬಾರ್ದು. ಹಾಗಾಗಿದ್ರೆ ದುಡ್ಡು ಕಷ್ಟಕ್ಕೆ ಹೋಗ್ತಾವೆ. ಅದಕ್ಕೆ ನಾವು ಏನು ಅನ್ಕೋತೀವಲ್ಲ ಅದೇ ಆಗ್ತದೆ. ನಾವು ಅದಕ್ಕೆ ನಮಗೂ ನಮ್ಮ ಭಾವನೆ ಸಕಾರಾತ್ಮಕ ಇರಬೇಕು. ಒಳ್ಳೆಯದಕ್ಕೆ ಬಳಸೋಣ, ಬಂಗಾರ ತಗೊಳ್ಳೋಣ, ಮನೆ ತಗೊಳ್ಳೋಣ, ನನ್ನ ಆನಂದಕ್ಕಾಗಿ ಬಳಸ್ಕೊಳ್ಳೋಣ ಅಂತ ಶೇಖರಣೆ ಮಾಡ್ತಾ ಹೋಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳು ಗಂಡ್ಮಕ್ಳು ದುಡ್ಡನ್ನು ಸ್ವಲ್ಪ ಸೇವಿಂಗ್ ಮಾಡಿರಿ, ಸಾಲ ಮಾತ್ರ ಮಾಡಲೇಬಾರ್ದು, ಸಾಲ ತಗೊಳ್ಳೇಬಾರ್ದು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಧ್ಯಾನಸ್ಥರಾಗಿ ಎಲ್ಲವೂ ಪಡೆದುಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟ. Yes, okay, thank you, thank you, thank you.